ಯಾವುದೇ ಒಂದು ಸರ್ಕಾರ, ಎಸ್ಪೆಷಲಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರ ಮುಂದೆ ಆ ವೋಟ್ ಬ್ಯಾಂಕಿಗೆ ಬಂದಿದ್ದೇ ನಾವು ಏನಾದ್ರು ಫ್ರೀ ಕೊಡ್ತೀವಿ ಅಂತ. ಇವಾಗ ಫ್ರೀ ಕೊಟ್ಟಿರೋ ಅನುದಾನದಿಂದ ಏನಾಗಿದೆ? ಯಾರಿಗೂ ಅನುದಾನಗಳು ಬರ್ತಾ ಇಲ್ಲ, ಯಾರಿಗೂ ಕ್ಷೇತ್ರಗಳಿಗೆ ದುಡ್ಡುಗಳು ಕೊಡೋಕ್ಕಾಗ್ತಾ ಇಲ್ಲ, ಸಂಬಳಗಳು ಕರೆಕ್ಟಾಗಿ ಆಗಿಲ್ಲ, ಎಷ್ಟೋ ಇಲಾಖೆಗಳಿಗೆ ಸಂಬಳಗಳಾಗಿಲ್ಲ. ಈ ಇಲ್ಲಿ ಯಾರು ಬಂದು ಯಾರು ಕೇಳಿರ್ಲಿಲ್ಲ, ನಮ್ಗೆ ಎರಡ್ ಸಾವಿರ ಬೇಕು, ಹೆಣ್ಮಕ್ಳಿಗೆ ಫ್ರೀ ಬಸ್ಸಸ್ ಬೇಕು, ಯಾರು ಕೇಳಿರ್ಲಿಲ್ಲ. ಇವಾಗ ಇವ್ರು ಕೊಟ್ಟು ಇವ್ರ ಸ್ವಂತ ದುಡ್ಡಿಂದ ಕೊಡ್ತಾ ಇಲ್ಲ, ಸರ್ಕಾರದ ದುಡ್ಡಿಂದನೇ ಕೊಡ್ತಾ ಇರೋದು. ಒಂದ್ ಅರ್ಥ ಮಾಡ್ಕೊಬೇಕು. ಇಷ್ಟೇ ಹೇಳ್ತೀನಿ ನೋಡಿ, ಹೆಂಡ್ತಿರ್ಗ್ ದುಡ್ಡು ಕೊಡೋದಕ್ಕೆ ಗಂಡದ ಜೋಬಿನಿಂದ ತೆಗೆದು ಕೊಡ್ತಾ ಇದ್ದಾರೆ. ಇದನ್ನ ನಾನು ಯಾವಾಗ್ಲೂ ಹೇಳಕ್ ಇಷ್ಟಪಡ್ತೀನಿ.
ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶಿಡ್ಲಘಟ್ಟ ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಎಚ್ ಆರ್ ಸಂದೀಪ್ ರೆಡ್ಡಿರವರು, ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯ ಜನರ ಮೇಲೆ ಬೆಲೆ ಜಾಸ್ತಿ ಮಾಡಿ ಬರೆ ಎಳೆಯುವ ಕೆಲಸ ಮಾಡುತ್ತಿದೆ ಎಂದರು. ಹಾಗೂ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಯಾವುದೇ ಅನುದಾನ ಸಹ ಕೊಡುತ್ತಿಲ್ಲ ಎಂದು ದೂಷಿಸಿದರು. ಇನ್ನು ದ್ವಿತೀಯ ಪಿಯುಸಿ ಫಲಿತಾಂಶ ಬಗ್ಗೆ ಮಾತನಾಡಿ, ಉತ್ತಮ ಫಲಿತಾಂಶ ಬಂದ ವಿದ್ಯಾರ್ಥಿಗಳಿಗೆ ಶುಭಾಶಯಗಳು ತಿಳಿಸಿದರು. ಇನ್ನು ಕೇಂದ್ರ ಸರ್ಕಾರದ ವಕ್ಫ್ ಬೋರ್ಡ್ ಬಿಲ್ ಬಗ್ಗೆ ಅವರ ನಿಲುವು ಕೊಟ್ಟರು. ಇನ್ನು ಶಾಸಕ ರವಿ ಅವರ ಜೊತೆ ಕೈಜೋಡಿಸಿ ಮುಂಬರುವ ಎಲ್ಲ ಚುನಾವಣೆಗಳಲ್ಲಿ ಕೆಲಸ ಮಾಡುತ್ತೇನೆ ಎಂದರು. ಇನ್ನು ನಮ್ಮ ತಾತ ಮಾಜಿ ಶಾಸಕರಾದ ಮುನಿಶಾಮಪ್ಪರವರ ಗರಡಿಯಿಂದ ಬಂದಿದ್ದೇನೆ, ಹಿಂದೆ ಸರಿಯುವ ಮಾತೇ ಇಲ್ಲ ಎಂದರು. ಹಾಗೂ ಸ್ವಲ್ಪ ದಿನಗಳ ಹಿಂದೆ ನಡೆದ ಅಲೆಹಳ್ಳಿ ಕಬಡ್ಡಿ ಪಂದ್ಯಾವಳಿಯು ನಮ್ಮ ಕ್ಷೇತ್ರದಲ್ಲಿ ಇತಿಹಾಸ ಸೃಷ್ಟಿಸಿದೆ ಎಂದರು. ಹಾಗೂ ಮುಂದೆ ನಡೆಯುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಕ್ಷೇತ್ರದಲ್ಲಿ ಠೇವಣಿ ಕೂಡ ಇಲ್ಲದೆ ಮಾಡುತ್ತೇವೆ ಎಂದರು.
ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಹೆಲ್ಪ್ ಲೈನ್ಗೆ. ಅವ್ರಿಗೆ ಯಾವ ತರ ಹೆಲ್ಪ್ ಬೇಕು, ನೆಕ್ಸ್ಟ್ ಅವ್ರು ಪಾಸ್ ಔಟ್ ಆಗೋದಕ್ಕೆ ಏನ್ ಮಾಡ್ಬೇಕು, ಯಾವ ತರ ಅವ್ರನ್ನ ಇದು ಮಾಡ್ಬೇಕು. ಯಾಕಂದ್ರೆ ಆ ಎಪ್ಪತ್ತೈದು ಜನಕ್ಕೆ ಗೊತ್ತಿದೆ ಅವ್ರು, ಯಾಕಂದ್ರೆ ಅವ್ರು ಚೆನ್ನಾಗಿ ಓದಿದ್ದಾರೆ, ಮಾಡಿದ್ದಾರೆ. ಈ ಮಕ್ಕಳು ಓದಿರ್ತಾರೆ, ಪಾಪ ಅವ್ರ ರೀತಿಯಲ್ಲಿ ಪಾಸ್ ಔಟ್ ಮಾಡಕ್ ಆಗಿರೋದಿಲ್ಲ. ಸೊ ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಅವ್ರನ್ನ ನೆಕ್ಸ್ಟ್ ಅವ್ರನ್ನ ಪಾಸ್ ಮಾಡೋದಕ್ಕೆ ಹೆಂಗ್ ಓದಿಸ್ಬೇಕು, ಯಾವ ತರ ಕ್ವೆಶನ್ಸ್ ತಗೊಬೇಕು ಅಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಲ್ಪ್ ಮಾಡೋಣ. ನನ್ನ ಹೆಲ್ಪ್ ಲೈನ್ ನಂಬರ್ ಇದ್ದೇ ಇದೆ. ಸೊ ನಮ್ಮ ಪೇಜಿಗೆ ಬಂದ್ರೆ ನನ್ನ ಹೆಲ್ಪ್ ಲೈನ್ ನಂಬರ್ ಸಿಗುತ್ತೆ. ಆ ಹೆಲ್ಪ್ ಲೈನ್ ನಂಬರ್ ಇಂದ ನಾನು ಹೆಲ್ಪ್ ಮಾಡ್ತೀನಿ.
ಸರ್, ಈಗ ಸರ್ಕಾರ ಜನರ ಮೇಲೆ ಸಿಕ್ಕಾಪಟ್ಟೆ ಒಂದು ಆ, ಬರೆ ಎಳೆದು ಬಿಟ್ಟಿದೆ. ರೇಟ್ಗಳ ಮೇಲೆ ಆಗಿರ್ಬೋದು, ಎಲ್ಲ ಬೆಲೆ ಏರಿಕೆ, ಡೀಸೆಲು, ಪೆಟ್ರೋಲು, ಇದ್ರ ಬಗ್ಗೆ ತಾವು ಯಾವ ಥರ ಜನಸಾಮಾನ್ಯರ ಮೇಲೆ ಹೋರಾಟ, ಜನಸಾಮಾನ್ಯರ ಪರವಾಗಿ?
ಸಿ, ನಾನು ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಅದೇ ಈ ಸರ್ಕಾರದಲ್ಲಿ ಒಂದು ಅರ್ಥ ಮಾಡ್ಕೊಬೇಕಾಗಿರೋದು, ಫ್ರೀ ಅಂತ ಏನು ಕೊಡಕ್ ಬರೋದಿಲ್ಲ. ಇವತ್ತು ಇವತ್ತು ನೀವು ಏನ್ ದರ ಏನ್ ಬೆ- ಏರಿಕೆ ಮಾಡ್ತಾ ಇದ್ದಾರೆ, ಇವಾಗ ಹಾಲಿನ ಬೆಲೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಹಾಲಿನ ಬೆಲೆ ರೈತರಿಗೆ ಬರ್ತಾ ಇದೆಯಾ? ರೈತರಿಗೆ ಇನ್ಕ್ರೀಸ್ ಮಾಡಿದಾರಾ? ನೀವು ಹಾಲು ಸಿಟಿಯಲ್ಲಿ ರೈಸ್ ಮಾಡಿದ್ದೀರಾ, ಬಟ್ ರೈತರಿಗೆ ಎಷ್ಟು ರೈಸ್ ಮಾಡಿದ್ದೀರಾ ಅಂತ ಒಂದು ಅನೌನ್ಸ್ ಮಾಡಿ. ಯಾವಾಗ ನೀವು ರೈತರಿಗೆ ರೈಟ್ಗೆ ರೇಟ್ ಕೊಡ್ತಾ ಇದ್ದೀರಾ ಅಂದ್ರೆ ನಮ್ದೇನು ಅದ್ರಲ್ಲಿ ತಕರಾರಿಲ್ಲ. ಅದೊಂದೇ ಅಂತಲ್ಲ, ಹಾಲಿನ ಬೆಲೆ ಇರ್ಬೋದು, ಇವನ್ ದವಸ ಧಾನ್ಯಗಳ ಬೆಲೆ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಇದು ಮಿಡಲ್ ಕ್ಲಾಸ್ ಮೇಲೆ ಹೊರೆ ಬೀಳ್ತಾ ಹೋಗ್ತಾ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಇದು ಪ್ರಾಬ್ಲಮ್ ಆಗ್ತಾನೆ ಹೋಗುತ್ತೆ. ಈ ಫ್ರೀ ಬೀಸ್ ಕೊಡೋದ್ರಿಂದ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಅನ್ನೋದಕ್ಕಿಂತ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಎಫೆಕ್ಟ್ ಆಗ್ತಾ ಇದೆ. ರೇಟ್ ಕೊಡ್ಬೇಕಾಯ್ತು, ಅವ್ರದ್ದು ಇದನ್ನ ಕೊಟ್ಟು. ಇವತ್ತು ಬೇಕಾದ್ರೆ ನೋಡಿ, ಅಂಬೇಡ್ಕರ್ ಜಯಂತಿಗೆ ಸರ್ಕಾರದಿಂದ ಎಷ್ಟು ಜ- ಅನುದಾನ ಬಂದಿದೆ ನೀವು ಬಗ್ಗೆ ಬೇಕಾದ್ರೆ ಚೆಕ್ ಮಾಡಿ. ಒಂದ್ ಕಡೆನೂ ಅನುದಾನ ಬಂದಿಲ್ಲ. ಇವತ್ತು ಹೇಳ್ತೀನಿ ಕೇಳಿ, ನಮ್ಮ
ತಾವು ಏನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ರಿ, ಏನು ಸರ್ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಸರ್?
ಸಿ, ಇವಾಗ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅನೇಕ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಇನ್ನು ರಾಜಕೀಯವಾಗಿ ತುಂಬ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ತುಂಬ ಜನಕ್ಕೆ ಅದರದ್ದೇ ಆದ ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿಗಳಿಲ್ಲ. ಆ ಕ್ಲಾರಿಟಿ ಕೊಡಬೇಕಾದ್ರೆ ಕೆಲವು ಸಲ ಆ, ನಿಮ್ಮ ಮಾಧ್ಯಮದ ಮುಖಾಂತರನೇ ಕೊಡಬೇಕಾಗುತ್ತೆ ಕೆಲವು ಕಡೆ ಕ್ಲಾರಿಟಿ. ತುಂಬ ಜನ ಕೆಲವು ಪ್ರಶ್ನೆಗಳು ಕೇಳ್ತಾರೆ, ಸರ್ ನೀವು ಪಕ್ಷ ಯಾವ ಪಕ್ಷಕ್ಕೆ ಇದು ಮಾಡ್ತೀರಾ, ಏನಕ್ಕೆ ಇದು ಮಾಡ್ತೀರಾ, ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಅವೆಲ್ಲ ಕೇಳ್ತಾ ಇದ್ದಾರೆ. ನೀವು ಝೆಡ್ ಪಿ ಕ್ಯಾಂಡಿಡೇಟಾ, ನೀವು ಝೆಡ್ ಪಿಗೆ ನಿಲ್ಲಕ್ಕೆ ರೆಡಿ ಆಗ್ತಾ ಇದ್ದೀರಾ ಅಂತೆಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಮುಕ್ತವಾಗಿ ನಾನು ಆನ್ಸರ್ ಕೊಡೋದಕ್ಕೆ ಒಂದು ಈ ವೇದಿಕೆಯನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಆ ರೀತಿಯಲ್ಲಿ ಇದನ್ನು ಪತ್ರಿಕಾಗೋಷ್ಠಿ ಇದು ಮಾಡೋಕ್ಕೆ ಹೇಳಿದ್ದೀನಿ.
ಸರ್, ಇವತ್ತು ದ್ವಿತೀಯ ಪಿ ಯು ಸಿ ಫಲಿತಾಂಶ ಇದೆ, ಇದ್ರ ಬಗ್ಗೆ ನಿಮ್ಮ ನಿಲುವು?
ಸಿ, ಈ ಸಲ ಫಲಿತಾಂಶ ಚೆನ್ನಾಗಿ ಬಂದಿದೆ. I think ಎಪ್ಪತ್ತೈದು ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಆದರೆ ನನಗನ್ಸುತ್ತೆ ಆ ಇಪ್ಪತ್ತೈದು ಪರ್ಸೆಂಟ್ ಯಾರು ಇದಾಗಿದ್ದಾರೆ ಅವರು ಇದು ಅದನ್ನು ಧೈರ್ಯವಾಗಿ ತೊಗೊಬೇಕು. ಯಾವ ಇಪ್ಪತ್ತೈದು ಪರ್ಸೆಂಟ್ ಪಾಸ್ಔಟ್ ಆಗಿಲ್ವೋ ಅವರು ನನ್ನ ನನಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಹೆಲ್ಪ್ಲೈನ್ಗೆ. ಅವ್ರಿಗೆ ಯಾವ ಥರ ಹೆಲ್ಪ್ ಬೇಕು, ನೆಕ್ಸ್ಟ್ ಅವ್ರು ಪಾಸ್ಔಟ್ ಆಗೋದಕ್ಕೆ ಏನು ಮಾಡಬೇಕು, ಯಾವ ಥರ ಅವ್ರನ್ನ ಇದು ಮಾಡಬೇಕು. ಯಾಕಂದರೆ ಆ ಎಪ್ಪತ್ತೈದು ಜನಕ್ಕೆ ಗೊತ್ತಿದೆ ಅವ್ರು, ಯಾಕಂದ್ರೆ ಅವ್ರು ಚೆನ್ನಾಗಿ ಓದಿದ್ದಾರೆ, ಮಾಡಿದ್ದಾರೆ. ಈ ಮಕ್ಕಳು ಓದಿರ್ತಾರೆ, ಪಾಪ ಅವ್ರ ರೀತಿಯಲ್ಲಿ ಪಾಸ್ಔಟ್ ಮಾಡೋಕ್ಕಾಗಿರೋದಿಲ್ಲ. ಸೊ ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಅವ್ರನ್ನ ನೆಕ್ಸ್ಟ್ ಅವ್ರನ್ನ ಪಾಸ್ ಮಾಡೋದಕ್ಕೆ ಹೆಂಗೆ ಓದಿಸ್ಬೇಕು, ಯಾವ ಥರ ಕ್ವೆಶನ್ಸ್ ತೊಗೊಬೇಕು ಅಂತ ಮುಂದಿನ ದಿನಗಳಲ್ಲಿ ಅವ್ರು ಹೆಲ್ಪ್ ಮಾಡೋಣ. ನನ್ನ ಹೆಲ್ಪ್ಲೈನ್ ನಂಬರ್ ಇದ್ದೇ ಇದೆ. ಸೊ ನಮ್ಮ ಪೇಜಿಗೆ ಬಂದರೆ ನನ್ನ ಹೆಲ್ಪ್ಲೈನ್ ನಂಬರ್ ಸಿಗುತ್ತೆ. ಆ ಹೆಲ್ಪ್ಲೈನ್ ನಂಬರಿಂದ ನಾನು ಹೆಲ್ಪ್ ಮಾಡ್ತೀನಿ.
ಸರ್, ಈಗ ಸರ್ಕಾರ ಜನರ ಮೇಲೆ ಸಿಕ್ಕಾಪಟ್ಟೆ ಒಂದು ಆ, ಬರೆ ಎಳೆದು ಬಿಟ್ಟಿದೆ. ರೇಟ್ಗಳ ಮೇಲೆ ಆಗಿರ್ಬೋದು, ಎಲ್ಲ ಬೆಲೆ ಏರಿಕೆ, ಡೀಸೆಲ್ಲು, ಪೆಟ್ರೋಲು, ಇದ್ರ ಬಗ್ಗೆ ತಾವು ಯಾವ ಥರ ಜನಸಾಮಾನ್ಯರ ಮೇಲೆ ಹೋರಾಟ, ಜನಸಾಮಾನ್ಯರ ಪರವಾಗಿ?
ಸಿ, ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಸರ್ಕಾರ, ಎಸ್ಪೆಷಲಿ ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಮುಂದೆ ಆ ವೋಟ್ ಬ್ಯಾಂಕಿಗೆ ಬಂದಿದ್ದೇ ನಾವು ಏನಾದ್ರು ಫ್ರೀ ಕೊಡ್ತೀವಿ ಅಂತ ಬಂದಿದ್ದು. ಯಾವುದೇ ಈ ಸರ್ಕಾರದಲ್ಲಿ ಒಂದು ಅರ್ಥ ಮಾಡ್ಕೊಬೇಕಾಗಿರೋದು, ಫ್ರೀ ಅಂತ ಏನು ಕೊಡೋಕೆ ಬರೋದಿಲ್ಲ. ಇವಾಗ ಫ್ರೀ ಕೊಟ್ಟಿರೋ ಅನುದಾನದಿಂದ ಏನಾಗಿದೆ, ಯಾರಿಗೂ ಅನುದಾನಗಳು ಬರ್ತಾ ಇಲ್ಲ, ಯಾರಿಗೂ ಕ್ಷೇತ್ರಗಳಿಗೆ ದುಡ್ಡುಗಳು ಕೊಡೋಕ್ಕಾಗ್ತಾ ಇಲ್ಲ, ಸಂಬಳಗಳು ಕರೆಕ್ಟಾಗಿ ಆಗಿಲ್ಲ, ಎಷ್ಟೋ ಇಲಾಖೆಗಳಿಗೆ ಸಂಬಳಗಳಾಗಿಲ್ಲ.
ಇವತ್ತು ಇವತ್ತು ನೀವು ಏನು ದರ ಏನು ಏರಿಕೆ ಮಾಡ್ತಾ ಇದ್ದಾರೆ, ಇವತ್ತು ಹಾಲಿನ ಬೆಲೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಹಾಲಿನ ಬೆಲೆ ರೈತರಿಗೆ ಬರ್ತಾ ಇದೆಯಾ? ರೈತರಿಗೆ ಇನ್ಕ್ರೀಸ್ ಮಾಡಿದಾರಾ? ನೀವು ಹಾಲು ಸಿಟಿಯಲ್ಲಿ ರೈಸ್ ಮಾಡಿದ್ದೀರಾ, ಬಟ್ ರೈತರಿಗೆ ಎಷ್ಟು ರೈಸ್ ಮಾಡಿದ್ದೀರಾ ಅಂತ ಅನೌನ್ಸ್ ಮಾಡಿ. ಯಾವಾಗ ನೀವು ರೈತರಿಗೆ ರೈಟ್ಗೆ ರೇಟ್ ಕೊಡ್ತಾ ಇದ್ದೀರಾ ಅಂದ್ರೆ ನಮ್ದೇನು ಅದರಲ್ಲಿ ತಕರಾರಿಲ್ಲ. ಅದೊಂದೇ ಅಂತಲ್ಲ, ಹಾಲಿನ ಬೆಲೆ ಇರ್ಬೋದು, ಈವನ್ ದವಸ ಧಾನ್ಯಗಳ ಬೆಲೆ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಇದು ಮಿಡ್ಲ್ ಕ್ಲಾಸ್ ಮೇಲೆ ಹೊರೆ ಬೀಳ್ತಾ ಹೋಗ್ತಾ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಇದು ಪ್ರಾಬ್ಲಮ್ ಆಗ್ತಾನೆ ಹೋಗುತ್ತೆ. ಈ ಫ್ರೀ ಬೀಸ್ ಕೊಡೋದ್ರಿಂದ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಅನ್ನೋದಕ್ಕಿಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಎಫೆಕ್ಟ್ ಆಗ್ತಾ ಇದೆ. ಇಲ್ಲಿ ಯಾರೂ ಬಂದು ಯಾರೂ ಕೇಳಿರ್ಲಿಲ್ಲ, ನಮ್ಗೆ ಎರಡು ಸಾವಿರ ಬೇಕು, ಹೆಣ್ಮಕ್ಳಿಗೆ ಫ್ರೀ ಬಸ್ಸಸ್ ಬೇಕು, ಯಾರೂ ಕೇಳಿರ್ಲಿಲ್ಲ. ಇವಾಗ ಇವ್ರು ಕೊಟ್ಟು ಇವ್ರ ಸ್ವಂತ ದುಡ್ಡಿಂದ ಕೊಡ್ತಾ ಇಲ್ಲ, ಸರ್ಕಾರದ ದುಡ್ಡಿಂದನೇ ಕೊಡ್ತಾ ಇರೋದು. ಒಂದು ಅರ್ಥ ಮಾಡ್ಕೊಬೇಕು. ಇಷ್ಟೇ ಹೇಳ್ತೀನಿ ನೋಡಿ, ಹೆಂಡ್ತಿರ್ಗೆ ದುಡ್ಡು ಕೊಡೋದಕ್ಕೆ ಗಂಡದ ಜೋಬಿನಿಂದ ತೆಗೆದು ಕೊಡ್ತಾ ಇದ್ದಾರೆ. ಇದನ್ನ ನಾನು ಯಾವಾಗ್ಲೂ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಮನೆಯಿಂದನೇ ದುಡ್ಡು ಹೋಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಎರಡ್ ಸಾವಿರ ಆಸೆಗೆ ಬಿದ್ದು ಇವತ್ತೊಂದು ಹತ್ತು ಸಾವಿರ ಹೋಗ್ತಾ ಇರ್ಬೋದು ಅವರು ಪಾಕೆಟಿಂದ. ಯಾಕೆಂದ್ರೆ ಇವತ್ತು ಜಾಬ್ಸ್ ಇಲ್ಲ, ಜನಗಳಿಗೆ ಕೆಲಸಗಳಿಲ್ಲ. ಬರೀ ಒಂದ್ ಎರಡ್ ಸಾವಿರ ರೂಪಾಯಿಂದ ಏನಾಗುತ್ತೆ ಸ್ವಾಮಿ? ಇವತ್ತಿನ ದಿನದಲ್ಲಿ ಎರಡ್ ಸಾವಿರ ರೂಪಾಯಲ್ಲಿ ತಗೊಂಡು ಏನ್ ಮಾಡೋಕ್ಕಾಗುತ್ತೆ? ಯಾರು ಏನ್ ಮಾಡೋಕ್ಕಾಗುತ್ತೆ ಹೇಳಿ? ಹೇಳ್ಬೋದು, ನಾವು ಒಂದ್ ರೂಪಾಯಿಗೆ ಅಕ್ಕಿ ಕೊಡ್ತೀವಿ, ಹತ್ತು ರೂಪಾಯಿಗೆ ಅಕ್ಕಿ ಕೊಡ್ತೀವಿ ಹೇಳ್ಬೋದು. ಬಟ್ ಯಾರು ಅದನ್ನ ಯೂಸ್ ಮಾಡ್ಕೊಂತ ಇದ್ದಾರೆ? ಅದು ಬರೋದಿಲ್ಲ. I think ಎಲ್ಲೋ ಗ- ಸರ್ಕಾರ ಒಂದು ಡಿಸಿಷನ್ ತಗೊಬೇಕು, ಈ ಫ್ರೀ ಬೀಸ್ನ ಸ್ಟಾಪ್ ಮಾಡಿ ಡೆವಲಪ್ಮೆಂಟ್ ಕಡೆ ಫೋಕಸ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಇವತ್ತು ಸೆಂಟ್ರಲ್ಲಿಂದ ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ದಾರೆ.
ಹೌದು, ಇವಾಗ ನೋಡಿ, ಸೆಂಟ್ರಲ್ ಅಲ್ಲಿ ಯಾವುದೇ ಇನ್ಫ್ಲೇಷನ್ ಅಂತ ಬರೋದು, ಡೆವಲಪ್ಮೆಂಟ್ ಕಂಟ್ರಿ ಯಾವಾಗಲೂ ಡೆವಲಪ್ಮೆಂಟ್ ಬಂದಾಗ ಇನ್ಫ್ಲೇಷನ್ಸ್ ಇರುತ್ತೆ.
ನಮ್ಮ.
ನೀವು ಒಂದು ಹತ್ತು ವರ್ಷದ ಹಿಂದ್ಗಡೆ ಹೋದ್ರೆ, ನೀವು ಏನು ಒಂದು ಒಂದು ಕಮಾಡಿಟಿ ತಗೊಳಕ್ ಹೋದ್ರೆ, ಯಾವ್ದಾದ್ರು ಒಂದು ವಸ್ತು ತಗೊಳಕ್ ಹೋದ್ರೆ ಒಂದು ಎಕ್ಸ್ ಬೆಲೆ ಇರ್ತಾ ಇತ್ತು. ಇವತ್ತು ಒಂದು ಎಕ್ಸ್ ಬೆಲೆ ಇದೆ ಅಂದ್ರೆ ಏನು, ಅದೊಂದು ಐದು ಪಟ್ಟರಿಂದ ಹತ್ತು ಪಟ್ಟು ರೈಸ್ ಆಗಿರುತ್ತೆ. ಅದು ಡೆವಲಪ್ಮೆಂಟ್ ಆದಾಗ ಆಗುತ್ತೆ. ಆದ್ರೆ ಅದಕ್ಕೆ ಪ್ರ ನಾವು ಆಪ್ಷನ್ ಏನ್ ಕೊಡಬೇಕು, ನಾವು ಜನಗಳನ್ನ ಡೆವಲಪ್ಮೆಂಟ್ ರೀತಿ ಕರ್ಕೊಂಡು ಹೋಗ್ಬೇಕು, ಅದು ಇಂಪಾರ್ಟೆಂಟ್. ಇದು ರೈಸ್ ಆಯ್ತು ಅನ್ನೋದಕ್ಕಿಂತನೂ ಜನ ಅಫೋರ್ಡ್ ಮಾಡೋಕ್ಕಾಗುತ್ತಾ ಅದನ್ನ ಅನ್ನೋದು ಪ್ರಾಬ್ಲಮ್ ಆಗಿರೋದು. ಇವಾಗ ಯಾರು ಹಾಲಿನ ಬೆಲೆ ಎರಡು ರೂಪಾಯಿ ರೈಸ್ ಆಗಿರೋದಕ್ಕೆ ಬೇಜಾರು ಮಾಡ್ಕೊಂತ ಇಲ್ಲ, ಅವ್ರ ದುಡಿಮೆ ಇನ್ಕ್ರೀಸ್ ಆಗಿಲ್ಲ, ಅದಕ್ಕೆ ಬೇಜಾರಾಗ್ತಾ ಇದೆ. ನೀವು ದುಡಿಮೆ ಇನ್ಕ್ರೀಸ್ ಮಾಡಿದ್ರೆ ಇದು ಯಾವುದೇ ತರ ಪ್ರಾಬ್ಲಮ್ ಅನ್ಸೋದಿಲ್ಲ. ಎನಿ ಡೆವಲಪ್ಮೆಂಟ್ ಇವತ್ತು ಹೇಳ್ತಾ ಏನಲ್ಲ, ಇವತ್ತು ಹಾಲಿನ ಬೆಲೆ ಒಂದು ಎಕ್ಸ್ ಅಮೌಂಟ್ ತಗೊಳ್ತಾ ಇದ್ರೆ ಇನ್ನೊಂದು ಐದು ವರ್ಷ ಮುಂದೆ ಹೋದ್ರೆ ಇದು ಡಬಲ್ ಆಗ್ಬೋದು ಹಾಲಿನ ಬೆಲೆ. ಬಟ್ ಜನಗಳಿಗೆ ಆ ಶಕ್ತಿ ಇದೆಯಾ ಅದನ್ನ ಪರ್ಚೇಸ್ ಮಾಡೋದು ಅನ್ನೋದು ಸರ್ಕಾರ ನೋಡ್ಬೇಕಾಗುತ್ತೆ. ಈ ತರ ಯಾವುದೋ ಒಂದು ಎರಡು ಸಾವಿರ ಕೊಡೋದು, ಫ್ರೀ ಬೀಸ್ ಕೊಡೋದ್ರಿಂದ ಯಾವುದೇ ತರ ಹೆಲ್ಪ್ ಬರೋದಿಲ್ಲ.
ಸರ್, ಬೆಲೆ ಏರಿಕೆಗೆ ಗ್ಯಾರಂಟಿ ಕಾರಣ ಅನ್ಬೋದಾ?
ಡೆಫಿನೆಟ್ ಆಗಿ ಅದೇ ಕಾರಣ. ಸರ್ಕಾರ ಹತ್ರ ಆಪ್ಷನ್ನೇ ಇಲ್ಲ. ನಿಮ್ಗೆ ಬೇಕಾದ್ರೆ ನೋಡಿ, ಇವತ್ತು ಈ ಸರ್ಕಾರ ಆಡಳಿತ ಬಂದಿರೋದು ಸ- ಇವಾಗ ಅಂಬೇಡ್ಕರ್ ಜಯಂತಿ ಹತ್ರ ಬರ್ತಾ ಇದೆ. ಇದೊಂದು ಜನ ಎಚ್ಚೆತ್ತುಕೋಬೇಕಾಗಿರೋ ವಿಷಯ ಹೇಳ್ತೀನಿ ಕೇಳಿ. ಈಗ ದಲಿತರು ಅಂತ ಯಾರನ್ನ ಕರೀತಾ ಇದ್ದಾರೆ? ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿ, ಅವ್ರಿಗೆ ಮೈನಾರಿಟೀಸ್, ಅವ್ರಿಗೆ ಯಾವಾಗ ಕಷ್ಟಗಳು, ಅವರ ಲೈಫ್ ಸ್ಟೈಲಲ್ಲಿ ಕಷ್ಟಗಳಿದೆ. ಇವತ್ತು ಏನಾಗಿದೆ, ಅವ್ರ ದುಡ್ಡು ಎತ್ತು ಅವ್ರಿಗೆ ವಾಪಸ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಎಕ್ಸ್ಟ್ರಾ ದುಡ್ಡು ಹೋಗ್ಬೇಕಿತ್ತು ಆ ದುಡ್ಡು ಹೋಗ್ತಾ ಇಲ್ಲ ಅವ್ರಿಗೆ. ಯಾವ್ದು ಅವ್ರಿಗೆ ಬರ್ಬೇಕಾಗಿರೋ ದುಡ್ಡೇ ಕೊಡ್ತಾ ಇಲ್ಲ. ಅವ್ರ ನಿಗಮದಿಂದಾನೇ ದುಡ್ಡು ತಗೊಂಡು ಅವ್ರಿಗೆ ಎರಡ್ ಸಾವಿರ ಕೊಡಕ್ ಹೊರಟಿದ್ದಾರೆ. ಅಂದ್ರೆ ಏನಾಯ್ತು, ಅವ್ರ ದುಡ್ಡಿಂದಾನೇ ತೆಗೆದುಕೊಟ್ಟು ಅವ್ರಿಗೆ ಫ್ರೀ ಕೊಡೋ ತರ ಮಾಡೋಕ್ ವ್ಯವಸ್ಥೆ. ಇವ್ರಿಗೆ ಅಷ್ಟು ಸ್ಟ್ರೆಂತ್ ಇದ್ದಿದ್ರೆ ಸರ್ಕಾರಕ್ಕೆ ಆ ನಿಗಮದಲ್ಲಿರೋ ದುಡ್ಡುಗಳನ್ನೆಲ್ಲ ಮುಟ್ಲೇಬಾರ್ದಾಗಿತ್ತು. ಮುಟ್ಟಿದ್ರ ಎತ್ಕೊಟ್ಟು ಕೊಡ್ಬೇಕಾಗಿತ್ತು, ಸಪರೇಟಾಗಿ ಕೊಡ್ಬೇಕಾಗಿತ್ತು. ಅವ್ರ ದುಡ್ಡನ್ನ ಕೊಟ್ಟು ಇವತ್ತು ಬೇಕಾದ್ರೆ ನೋಡಿ, ಅಂಬೇಡ್ಕರ್ ಜಯಂತಿಗೆ ಸರ್ಕಾರದಿಂದ ಎಷ್ಟು ಅನುದಾನ ಬಂದಿದೆ ನೀವು ಬೇಕಾದ್ರೆ ಚೆಕ್ ಮಾಡಿ. ಒಂದ್ ಕಡೆನೂ ಅನುದಾನ ಬಂದಿಲ್ಲ. ಇವತ್ತು ಹೇಳ್ತೀನಿ ಕೇಳಿ, ನಮ್ಮ ಎಸ್ಪೆಷಲಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರಾಂಗ್ ಅಪ್ರೋಚ್ ಹೋಗಿರೋದಂತ ಈ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್, ಆಯ್ತಾ? ಇವತ್ತು ಅದೇ ಹೆಸರು ಹೇಳ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಮೈನಾರಿಟೀಸ್ ಅಂತ ಹೇಳ್ಬೋದು, ಲೋವರ್ ಬ್ಯಾಕ್ ಕಮ್ಯುನಿಟಿ ಅಂತ ಹೇಳ್ಬೋದು, ಏನ್ ಬೇಕಾದ್ರೂ ಹೇಳ್ಬೋದು. ಬಟ್ ಅವ್ರಿಗೆ ಸಪೋರ್ಟ್ ಬಂದಿದ್ಯಾ? ಬಂದಿಲ್ಲ. ಅದು ಇವತ್ತಿಂದ ಅಲ್ಲ, ಮುಂದಿನ ದಿನಗಳಲ್ಲಿ ನೀವು ಜ್ಞಾಪಕ ಇದೆಯಾ ಇಲ್ಲೋ, ನಮ್ಮ ಅಂಬೇಡ್ಕರ್ ಅವರು ಒಂದು ಮುಕ್ತವಾಗಿ ಸೆಲೆಕ್ಟ್ ಆಗ್ಬಿಡ್ಬೋದಿತ್ತು. ಅವ್ರಿಗೆ ಈ ಅವತ್ತು ಎಲೆಕ್ಷನ್ ನಡೆದಾಗ ಅವ್ರು ಇಂಡಿವಿಜುವಲ್ ಆಗಿ ಗೆಲ್ಲಿಬೋ ಗೆಲ್ಬೋದಿತ್ತು. ಆದ್ರೆ ಅವತ್ತು ಅಡ್ಡ ನಿಂತಿದ್ದು ಯಾರು? ಇದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಅವ್ರು ಹೇಳ್ತಾರೆ ನಾವು ಇವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ. ಆವತ್ತಿಂದ ಇವತ್ತುವರೆಗೂ ಬರೀ ಮುಸ್ಲಿಮ್ನು ಮತ್ತೆ ಈ ಓಟುಗಳನ್ನ ಇದು ಮಾಡೋದ್ರಲ್ಲಿ, ಓಲೈಸೋದ್ರಲ್ಲಿ I think ಸರ್ಕಾರ ಯಾವಾಗ್ಲೂ ಅದನ್ನ ಒಂದೊಂದ್ಸಲಿ ಜುಮ್ಲಾ ಅಂತ ನಮ್ಗೆ ಹೇಳ್ತಾರೆ ಬೇರೆ ಸರ್ಕಾರಗಳು, ಬಟ್ ಮಾಡೋದೇ ಕಾಂಗ್ರೆಸ್ ಸರ್ಕಾರ.
ಸರ್, ಈಗ ಸಂದೀಪ್ ರೆಡ್ಡಿ ಅವರು ಸಮಾಜ ಸೇವಕರ ಅಥವಾ ಪೊಲಿಟಿಷಿಯನ್, ರಾಜಕೀಯವಾಗಿ ತಮ್ಮ ಸಿದ್ಧಾಂತಗಳೇನು, ತಾವು ಈ ಕ್ಷೇತ್ರಕ್ಕೆ ಕೊಡಬೇಕಾಗಿರ್ತಕ್ಕಂಥ ಅಥವಾ ನಿರೀಕ್ಷೆ ಮಾಡ್ಕೊಂಡು ನೀವು ಏನು ಅನ್ಕೊಂಡಿದ್ರಿ ಸರ್ ಈ ಕ್ಷೇತ್ರದ ಬಗ್ಗೆ? ನಾನು ಇಂಥ ಕೊಡುಗೆ ಕೊಡಬೇಕು, ಇಲ್ಲ ನಾನು ನನ್ನ ಕಡೆಯಿಂದ ಇಂಥ ಕೆಲಸಗಳು ಆಗಬೇಕು ಅಂತ ನೀವೇನು ಅನ್ಕೊ ಅನ್ಕೊಂಡಿದ್ದೀರಿ ಅಂತ?
ಸಿ, ನಾವೇನು ಹೊಸದಾಗಿ ಏನು ಮಾಡೋದು ಬೇಡ. ಇಲ್ಲಿ ಬಂದಾಗ, ನಾನು ಈ ಕ್ಷೇತ್ರಕ್ಕೆ ಬಂದಾಗ ನನ್ಗೆ ಯಾವುದೇ ತರ ರಾಜಕೀಯ ಮಾಡಬೇಕು ಅಂತ ಏನು ಬಂದಿದ್ದೇನಿಲ್ಲ. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ರಾಜಕೀಯ ಅಂತ ಬಂದಿದ ತಕ್ಷಣ ನಾನು ನೆಗೆಟಿವ್ ಆಗಿ ನೋಡೋದು ಬೇಡ, ವೆರಿ ಪಾಸಿಟಿವ್ ಆಗಿ ನೋಡೋಣ. ಯಾವುದೇ ಒಂಥರ ಡೆವಲಪ್ಮೆಂಟ್ ತರಬೇಕು ಅಂದ್ರೆ ಸರ್ಕಾರ ಸಪೋರ್ಟ್ ಇಲ್ಲದೆ ಮಾಡಕ್ ಬರೋದಿಲ್ಲ. ಸರ್ಕಾರ ಮಾಡಬೇಕು ಅಂದ್ರೆ ನೀವು ರಾಜಕೀಯದಲ್ಲಿ ಇಳಿಲೇಬೇಕು. ಈ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವು ಅದ್ರಲ್ಲಿ ಪಾಲ್ಗೊಳ್ಳೇಬೇಕು. ಅದರಿಂದ ನಾವು ಯಾವ್ದೋ ಮುಂದಕ್ಕೆ ತಗೊಂಡು ಹೋಗ್ಲೇಬೇಕು. ಇವತ್ತು ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಮಾಡಬೇಕು ಅಂತಂದ್ರೆ, ಅಭಿವೃದ್ಧಿ ಏನಾದ್ರು ಮಾಡಬೇಕು ಅಂತಂದ್ರೆ ಸ್ವಲ್ಪ ವಿದ್ಯಾವಂತರು ಬರ್ಬೇಕು. ನಾನೇ ಅಂತಲ್ಲ, ಯಾರೇ ಆಗಲಿ ವಿದ್ಯಾವಂತರು ಬರ್ಲಿ. ಒಳ್ಳೆ
ಇನ್ನು ತಿಮ್ಸಂದ್ರ ಗ್ರಾಮಕ್ಕೆ ಸೇರುವ ಮಲ್ಶೆಟ್ಟಳ್ಳಿ ಗ್ರಾಮದಲ್ಲಿ ಸಂದೀಪ್ ರೆಡ್ಡಿಯವರು ಸಾರ್ವಜನಿಕರ ಜೊತೆ ಸಂಭಾಷಣೆ ಮಾಡಿ ಅವರ ಕುಂದುಕೊರತೆಗಳ ಬಗ್ಗೆ ವಿಚಾರಿಸಿದರು.
ಹೌದು, ಚಾಕ್ಲೇಟ್ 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 ಇಲ್ವಾ? ಹಾಂ.
ಇರಲಿಲ್ಲ.
ಇದಾದ ಬಳಿಕ ಸಂದೀಪ್ ರೆಡ್ಡಿಯವರು ದೇವಪ್ಪಗುಡಿ ಜಾತ್ರಾ ಮಹೋತ್ಸವದಲ್ಲಿ ಮಾತನಾಡಿ, ಅಲ್ಲಿ ಅವರಿಗೆ ಉತ್ತಮವಾದ ರೀತಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಲಾಗಿದೆ.
ಇದಂತ ರಾತಿಗಡ್ಡೆ ಅಂತೇಳಿ ಈ ಕಡೆ ಕರೀತಾ ಇದ್ರು. ಅಂತ ಒಂದು ರಾತಿಗಡ್ಡೆ ಭಾಗವನ್ನ ಮರೆಯೋಂಗಿಲ್ಲ. ಅವರ ಮೊಮ್ಮಗನಾದಂತ ಸಂದೀಪ್ ರೆಡ್ಡಿ ಅವರು ಮುಂದಿನ ದಿನಗಳಲ್ಲಿ ರಾಜಕಾರಣಕ್ಕೆ ಎಂಟ್ರಿಯನ್ನು ಕೊಡ್ತಾ ಇದ್ದಾರೆ, ಸಮಾಜ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಸಂದೀಪ್ ರೆಡ್ಡಿ ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ.
ಈ ಸಂದರ್ಭದಲ್ಲಿ ಸಂದೀಪ್ ರೆಡ್ಡಿಯವರು ಜನರನ್ನು ಕುರಿತು ಮಾತನಾಡಿದರು.
ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ನಾನು.
ಈ ಸಾಂಗ್ ಪುನೀತ್ ರಾಜ್ಕುಮಾರ್ ಅವರ ಈ ಸಾಂಗ್ ಯಾವಾಗ ಯಾವುದೇ ವೇದಿಕೆಯಲ್ಲೇ ಆಡಿದಾಗ ನಾನು ಯಾವಾಗಲೂ ಭಾವುಕನಾಗ್ಬಿಡ್ತೀನಿ. ಇಷ್ಟೇ, ಅವರು ನನ್ನ ಒಡನಾಟ ತುಂಬ ವರ್ಷಗಳಿಂದಾನೇ ಇತ್ತು, ತುಂಬ ಜನಕ್ಕೆ ಗೊತ್ತಿಲ್ಲ. ನಾನು ಅವರು ಹೆಲ್ತಿ ಬ್ಯಾಂಗ್ಳೂರ್ ಅಂತ ನಾನು ಬ್ರ್ಯಾಂಡ್ ಅಂಬಾಸಿಡರ್, ಅವರು ಮತ್ತೆ ನಾನು ಒಟ್ಟಿಗೆ.
ಬೆನ್ನೆಲುಬಾಗಿರುವಂತಹ ರೈತರ ಪ್ರಾಮುಖ್ಯತೆಯನ್ನ ಜೊತೆಗೆ ಈ ಒಂದು ಐತಿಹಾಸಿಕ ಸ್ಥಳದ ಪ್ರಾಮುಖ್ಯತೆಯನ್ನು ತಿಳಿಸ್ಕೊಟ್ಟಂತ ನಮ್ಮ ಆನಂದ್ ಗೌಡರಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮದ ಮತ್ತೊಬ್ಬರು ಯುವ ಮುಖಂಡರು ಆಗಿರುವಂತಹ, ಅತಿಥಿಗಳು ಆಗಿರುವಂತಹ, ಈ ಒಂದು ಭಾಗದ ಜನಪ್ರಿಯ ಶಾಸಕರಾಗಿ ಕಾರ್ಯನಿರ್ವಹಿಸಿದಂಥ ನಮ್ಮ ಮುನ್ಶಾಮಪ್ಪನವರ ಮೊಮ್ಮಗ, ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಸಾರಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಲಿರುವಂತಹ, ರೈತರ ಒಡನಾಡಿ, ಯುವಕರ ಕಣ್ಮಣಿ ಆಗಿರುವಂತಹ ನಮ್ಮ ಸಂದೀಪಣ್ಣವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತು ಮಾತಾಡಬೇಕು. ಯಾಕಂದ್ರೆ ಈಗಾಗಲೇ ಅವರು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಾರೆ. ಸಮಾಜಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಪ್ರತಿದಿನ ಸಮಾಜಕ್ಕೋಸ್ಕರ ಹೋರಾಡ್ತಾ ಇರುವಂತಹ ಒಂದು ಜೊತೆಯಲ್ಲಿ ಒಡನಾಡಿಯನ್ನು ಇಟ್ಕೊಂಡಿರುವಂತಹವರು, ಜನಸಾಮಾನ್ಯರಿಗೆ ಎಟುಕುವಂತ ರೀತಿಯಲ್ಲಿ ಸದಾ ಜನಸಂಪರ್ಕದಲ್ಲಿರುವಂತಹ ನಮ್ಮ ಸಂದೀಪಣ್ಣ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಜೊತೆಯಲ್ಲಿ ಒಂದೆರಡು ಮಾತನ್ನು ಹಂಚ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇವೆ ಬಂಧುಗಳೇ.
ಎಲ್ಲರಿಗೂ ನಮಸ್ಕಾರ. ನಾನು ತುಂಬ ಸಮಯ ತಗೊಳ್ಳಲ್ಲ ನಿಮ್ಮದು. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವ ಕ್ಷೇತ್ರಕ್ಕೆ ಗುರುಗಳ ಬೆಂಬಲ ಇರುತ್ತೋ ಆ ಕ್ಷೇತ್ರ ಯಾವತ್ತೂ ಬೆಳೆಯೋದ್ರಲ್ಲಿ ಯಾರೂ ತಡೆಯೋಕ್ಕಾಗಲ್ಲ. ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಅಂತ ಬಂದಾಗ ಯಾವುದೇ ನಮ್ಮ.